ಕನ್ನಡದ ವಿಚಾರವಾಗಿ ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ಗೆ ಸಚಿವ ಶಿವರಾಜ ತಂಗಡಗಿ ಒಂದು ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ನೀಡಿದ್ದಾರೆ. ಕಮಲ್ ಹಾಸನ್ಗೆ ಕನ್ನಡದ ಇತಿಹಾಸದ ಬಗ್ಗೆ ಮಾಹಿತಿ ಇಲ್ಲ ಅನ್ಸುತ್ತೆ. ಕಮಲ್ ಹಾಸನ್ ಕನ್ನಡದ ಬಗ್ಗೆ ಮಾತನಾಡಿದ್ದು ಸರಿಯಲ್ಲ. ಕಮಲ್ ಹಾಸನ್ ಕನ್ನಡಿಗರಿಗೆ ಕ್ಷಮೆಯನ್ನ ಕೇಳಬೇಕು, ಇಲ್ಲದೇ ಇದ್ರೆ ರಾಜ್ಯದಲ್ಲಿ ಅವರ ಚಿತ್ರಗಳನ್ನ ಬ್ಯಾನ್ ಮಾಡಬೇಕಾಗತ್ತೆ. ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಪತ್ರವನ್ನ ಬರೆತಿದ್ದೇನೆ. ರಾಜ್ಯದಲ್ಲಿ ಪರಭಾಷಿಕರ ಹಾವಳಿ ಹೆಚ್ಚಾಗ್ತಿದೆ, ಹೀಗಾಗಿ ಇದರ ನಿರ್ವಹಣೆಗೆ ಹೊಸ ಕಾಯ್ದೆಯನ್ನ ತರ್ತೇವೆ ಅನ್ನೋದಾಗಿ ಗ್ಯಾರಂಟಿ ನ್ಯೂಸ್ಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ತಂಗಡಗಿ ಈ ಬಗ್ಗೆ ಒಂದು ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ನೀಡಿದ್ದಾರೆ. ಹೊಸದಾಗಿ ಒಂದು ಕಾನೂನು ನಿಯಮಾವಳಿಗಳನ್ನ ತರೋದ ಮೂಲಕ ಸದ್ಯ ಏನು ರಾಜ್ಯದಲ್ಲಿ ಪರಭಾಷಿಕರ ಹಾವಳಿ ಅಟ್ಟಹಾಸ ಹೆಚ್ಚಾಗ್ತಿದೆ, ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ನಿಯಮ ತರೋದಕ್ಕೆ ಮುಂದಾಗ್ತೀನಿ ಅನ್ನೋದಾಗಿ ಹೇಳಿದ್ದಾರೆ.
ಹಿರಿಯ ನಟ ಕಮಲ್ ಹಾಸನ್ ನೀಡಿರುವಂತಹ ಹೇಳಿಕೆ ಸಾಕಷ್ಟು ವಿವಾದವನ್ನು ಸೃಷ್ಟಿಸಿದೆ. ಇವತ್ತು ಕನ್ನಡಿಗರು ಸಾಕಷ್ಟು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ನಮ್ಮ ಜೊತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಿದ್ದಾರೆ. ಸರ್, ಇವತ್ತು ತಮಿಳ್ ಕನ್ನಡದಿಂದ ಹುಟ್ಟಿದೆ ಅನ್ನೋಂಥ ಮಾತು ಎಷ್ಟು ಮಟ್ಟಿಗೆ ಸರಿ ಅಂತೀರಿ? ಕನ್ನಡಕ್ಕಿರುವಂತಹ ಇತಿಹಾಸವೇ ಬೇರೆ, ಸಂಸ್ಕೃತಿಯೇ ಬೇರೆ, ಸಾಕಷ್ಟು ಪುರಾತನ ಹಿನ್ನೆಲೆ ಇರುವಂಥದ್ದು.
ಇಲ್ಲಿ ಕಮಲ್ ಹಾಸನ್ ಅವ್ರಿಗೆ ಕನ್ನಡದ ಇತಿಹಾಸ ಗೊತ್ತಿಲ್ಲ ಅಂತ ತಿಳ್ಕೊತಿದ್ದೀನಿ. ಕನ್ನಡ ತಮಿಳಿಂದ ಹುಟ್ಟಿದೆ ಅಂತಲ್ಲ, ಕನ್ನಡಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಕನ್ನಡದ ಬಗ್ಗೆ ಹಗುರವಾಗಿ ಮಾತಾಡೋದನ್ನು ನಾವು ಕನ್ನಡಿಗರು ಸಹಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ದಯಮಾಡಿ ನಾನು ವಿನಂತಿಯನ್ನು ಮಾಡ್ತೀನಿ, ನಮ್ಮ ಚಿತ್ರರಂಗ ಚಿತ್ರರಂಗದವರು ಏನು ಕನ್ನಡ ಚಿತ್ರ ವಾಣಿಜ್ಯ ಮಂಡಳಿ ಇದೆಯಲ್ಲ, ಅವರ ಚಿತ್ರವನ್ನು ಬ್ಯಾನ್ ಮಾಡುವಂಥ ಕೆಲಸವನ್ನು ಮಾಡಬೇಕೀಗ. ನಾನು ಇವತ್ತೇ ಪತ್ರವನ್ನು ಬರಿತಾ ಇದ್ದೇನೆ. ಕಮಲ್ ಹಾಸನ್ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಿಲ್ಲ ಅಂದರೆ ಅವ್ರ ಚಿತ್ರವನ್ನು ಬ್ಯಾನ್ ಮಾಡುವಂಥ ಕೆಲಸವನ್ನು ಮಾಡಬೇಕು.
ಸರ್, ಕನ್ನಡದಲ್ಲಿ ಸಾಕಷ್ಟು ಚಿತ್ರಗಳನ್ನ ಮಾಡಿದ್ದಾರೆ. ಒಂದು ಫಿಲಮನ್ನ ಪ್ರಮೋಷನ್ಗೋಸ್ಕರ ಈ ರೀತಿ ಪದಗಳನ್ನ ಬಳಕೆ ಮಾಡಿದ್ರ ಅನ್ಸುತ್ತೆ ನಿಮ್ಗೆ?
ಅವರು ತಮ್ಮ ಉಪಯೋಗಕ್ಕಾಗಿ ಏನಾದರೂ ಬಳಕೆ ಮಾಡ್ಕೊಂಡ್ರು ನಾವು ಸಹಿಸ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ಅವ್ರದ್ದು ವಿಚಾರವನ್ನು ತತ್ಕ್ಷಣ ಅವ್ರ ಸಿನಿಮಾ ಬ್ಯಾನ್ ಮಾಡಬೇಕು, ಇಲ್ಲಾಂದರೆ ಅವ್ರು ಕ್ಷಮೆ ಕೇಳುವಂಥ ಕೆಲಸ ಆಗಬೇಕು.
ಸರ್, ರಾಜ್ಯದಲ್ಲಿ ಪರಭಾಷಿಕರ ಹಾವಳಿ ಜಾಸ್ತಿ ಆಗ್ತಿದೆ. ಸೋನು ನಿಗಮ ಆಯಿತು, ಒಬ್ಬರು S B I bank manager ಮಾತಾಡಿದ್ರು, ಇವಾಗ ಕಮಲ್ ಹಾಸನ್ ಅವರ ಸರದಿ. ಇದಕ್ಕೇನಾದರೂ ಒಂದು ಕ
ಅದಕ್ಕೆ ಅದಕ್ಕೆ ಇವ್ರಿಗೆ ಎಲ್ಲದಕ್ಕೂ ಒಂದು ಕಾನೂನನ್ನು ತರಬೇಕು ಅಂತ ಇದ್ರ ಬಗ್ಗೆ ಚರ್ಚೆನೂ ಮಾಡ್ತಾ ಇದ್ದೀವಿ. ನೋಡೋಣ, ಅದು ಮುಂದಿನ ದಿನಮಾನದೊಳಗೆ ಅದ್ರ ಬಗ್ಗೆನೂ ಚರ್ಚೆಯನ್ನು ಮಾಡ್ತೀವಿ ಮುಖ್ಯಮಂತ್ರಿ.
ಈಗ sir, thug of war film release ಆಗ್ತಾ ಇದೆ, ಇದಕ್ಕೆ ನಾನು ನಿರ್ಬಂಧ ಹೇಳ್ತೀನಿ,
ಇಲ್ಲ, ನಾವು ಅದಕ್ಕೆ ನಾನು ಕನ್ನಡ ವಾಣಿಜ್ಯ ಮಂಡಳಿಗೆ ಪತ್ರವನ್ನು ಬರಿತಾ ಇದ್ದೀವಿ.
ಕ್ಷಮೆ ಕೋರ್ಬೇಕಂತ ಹೇಳ್ತೀನಿ ಸರ್ ಕಮಲ್ ಹಾಸನ್.
ಕ್ಷಮೆ.
ಇದಿಷ್ಟು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದಂಥ ಶಿವರಾಜ್ ತಂಗಡಿಯವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.